ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಧರಣಿ ಕೂತ್ಕೊಳ್ಳೋಕೆ ಮುಂದಾಗಿದ್ದಾರೆ ಮೀನಾಕ್ಷಿ. ಆ ಕಡೆ ಕುಸುಮ ಕಣ್ಣೀರು ಹಾಕ್ತಾ ಇದ್ರೆ ಭಾಗ್ಯ ಏನೋ ಡಿಸೈಡ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇದೆಲ್ಲದರ ಜೊತೆಗೆ ಇಲ್ಲಿ ಪೂಜಾ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತಾಳೆ. ಆ ಕಡೆ ತಾಂಡವ್ ಏನು ಮಾಡ್ತಿದ್ದಾರೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತನ್ನ ಅದಕ್ಕೆ ಇಡೀ ಕುಟುಂಬವನ್ನು ನನ್ನ ಮಡಿಲಿಗೆ ಹಾಕಿದ್ರು, ಆದರೆ ಕುಟುಂಬವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ನಾನು ಸೋತೋಗ್ಬಿಟ್ಟೆ ಅಂತ ಹೇಳಿ ಮೀನಾಕ್ಷಿ ತುಂಬಾ ನೊಂದ್ಕೋತಿರ್ತಾರೆ. ಆಗ ಆದೀಶ್ವರ್ ಕನಿಕಾ ಬಂದಿದೆ, ಯಾಕೆ ನೀವು ಫೇಲ್ ಆಗಿಲ್ಲ, ಸುಮ್ಮನೆ ಯಾಕೆ ಆ ರೀತಿ ಅನ್ಕೋತಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತಾ, ಅಪ್ಪನ ಹತ್ರ ಈ ಒಂದು ಮದುವೆ ನಡಿಬಾರ್ದು ಅಂತ ಹೇಳಿ ಮಾತನಾಡೋಣ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕಿಶನ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲುವುದಿಲ್ಲ, ಈ ಮದುವೆ ನಿಲ್ಲುವುದೇ ಆದರೆ ಇನ್ನೆಂದೂ ಕೂಡ ಪೂಜಾ ಬಿಟ್ಟು ನಾನು ಯಾರನ್ನ ಕೂಡ ಮದುವೆ ಆಗೋದಿಲ್ಲ ಅಂತಾರೆ. ಇದರಿಂದಾಗಿ ಯಾಕೆ ರೀತಿ ನಡ್ಕೋತಿದ್ಯಾ ಅಂತ ಮೀನಾಕ್ಷಿ ಅವರು ಹೇಳ್ತಿದ್ದಾರೆ. ಆದೀಶ್ವರ್ ಬದುಕಲ್ಲಿ ಆಗಿದ್ದನ್ನ ನೋಡ್ಲಿಲ್ವಾ ಅಂತ ಹೇಳ್ತಿದ್ರೆ ಅದೇ ಬೇರೆ ಇದೇ ಬೇರೆ, ಖಂಡಿತವಾಗ್ಲೂ ಕೂಡ ಆ ರೀತಿ ಅಲ್ಲ ಪೂಜಾ ಮನೆಯವರು, ನಿಮ್ಗೆ ಅರ್ಥ ಆಗ್ತಿಲ್ಲ, ನೀವು ತಪ್ಪು ತಿಳ್ಕೊಂಡಿದ್ರ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಮಹಿತಾ ಕೂಡ ಹೌದು, ಎಲ್ಲರೂ ಒಂದೇ ರೀತಿ ಇರಬೇಕು ಅಂತಿಲ್ಲ ಅಲ್ವಾ ಅತ್ತೆ, ಭಾಗ್ಯನೇ ಬೇರೆ ರೀತಿ ಇದ್ದಾರೆ, ನಿಜವಾಗ್ಲೂ ಅವ್ರು ತುಂಬಾನೇ ಒಳ್ಳೆಯವರು ಅಂತ ಮಹಿತಾ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ಮೀನಾಕ್ಷಿ ಅವರಂತೂ ಯಾವುದೇ ಕಾರಣಕ್ಕೂ ಅದನ್ನು ನಂಬೋದಕ್ಕೆ ರೆಡಿನೇ ಇಲ್ಲ. ಆದೀಶ್ವರ್ ಕೂಡ ಅತ್ತೆ ನಾನು ಕೂಡ ಹೇಳ್ದೆ, ಆದರೆ ಕಿಶನ್ ಯಾವುದೇ ಕಾರಣಕ್ಕೂ ನನ್ನ ಮಾತನ್ನ ಕೂಡ ಕೇಳ್ತಿಲ್ಲ ಅಂತಾರೆ. ಈ ಕಡೆ ಕನ್ಯಕಾ ಅಂತೂ ಖಂಡಿತ ಅವರಂತೂ ಒಳ್ಳೆ ಮನೆಯವರಲ್ಲ, ಅದರಲ್ಲೂ ಭಾಗ್ಯ ಇದ್ದಾಳಲ್ವ, ಖಂಡಿತ ಅವಳಂತೂ ಒಳ್ಳೆಯವಳೆ ಅಲ್ಲ ಅಂತ ಹೇಳಿ ಹೇಳ್ತಿದ್ರೆ ಈ ರೀತಿ ಎಲ್ಲ ಮಾತಾಡಿ ಇಲ್ದಿರೋ ಭಾವನೆನ ಎಲ್ಲರ ಮನಸ್ಸಲ್ಲೂ ಹುಟ್ಟಿಸಿ ಎಲ್ಲರ ಮನಸ್ಥಿತಿನ ಕೂಡ ಸ್ಪಾಯ್ಲ್ ಮಾಡಬೇಡ ನೀನು ಕನಿಕಾ ಅಂತ ಹೇಳಿ ಕಿಶನ್ನ ಕನಿಕಾ ಮೇಲೆ ರೇಗ್ತಿದ್ರೆ ಏನು ಮಾತಾಡ್ತಿದ್ಯಾ ಕಿಶನ್ ನೀನು? ಇಲ್ಲಿ ಕನಿಕಾ ಹೇಳ್ತಾ ಇದ್ದಿದ್ರೆ ನಮಗೆ ಗೊತ್ತಾಗ್ತಿರ್ಲಿಲ್ಲ ಅಂತ ನಾವು ಕೂಡ ಅವಳನ್ನ ನೋಡಿದ್ವಿ, ಖಂಡಿತ ನಮಗೂ ಕೂಡ ಅವ್ರ ಬಗ್ಗೆ ಒಳ್ಳೆ ಒಪಿನಿಯನ್ ಇಲ್ಲ, ಅವರು ದುಡ್ಡಿಗೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋದು ಅಂತ ನಮಗೂ ಕೂಡ ಅರ್ಥ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಿಶನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೆ ಕಿಶನ್ ಮಾತ್ರ ಪೂಜಾನೆ ಮದುವೆ ಆಗೋದು ಅಂತ ಹಠಕ್ಕೆ ಬಿದ್ದಿದ್ದಾರೆ. ಆತ ಕಡೆ ಕುಸುಮವರು ತುಂಬಾನೇ ನೊಂದ್ಕೊಂಡಿದ್ದಾರೆ. ಈ ಕಡೆ ಬೀಗರು ಏನೋ ಕೆಟ್ಟ ಸಮಯ ಆ ರೀತಿ ಮಾತಾಡ್ಬಿಟ್ರು, ಬೇಜಾರು ಮಾಡ್ಕೋಬೇಡ, ಅವರ ಮಗಳು ಬದುಕು ಬಗ್ಗೆ ಯೋಚನೆ ಮಾಡಿ ಈ ರೀತಿ ಮಾತಾಡಿದ್ದಾರೆ ಅಂತ ಹೇಳಿ ಧರ್ಮ ಅಂಕಲ್ ಸಮಾಧಾನ ಮಾಡ್ತಿದ್ರು. ಇಲ್ಲ, ಅವ್ರು ಹೇಳಿದ್ರಲ್ಲಿ ನಿಜವಾದ ಅರ್ಥನೇ ಇದೆ, ಖಂಡಿತವಾಗ್ಲೂ ಕೂಡ ನಾವು ಏನು ಮಾಡಿದ್ವಿ, ನಾವು ಭಾಗ್ಯ ಜೊತೆ ಇರ್ಬೋದು, ಆದರೆ ನೋವು ಅನುಭವಿಸ್ತಿರೋದು ಭಾಗ್ಯನೇ ಅಲ್ವಾ, ಖಂಡಿತವಾಗ್ಲೂ ನಾವು ತಪ್ಪು ಮಾಡಿಬಿಟ್ವಿ ಅಂತಿದ್ರೆ ನಾವು ಕೂಡ ಎಲ್ಲ ರೀತಿ ಪ್ರಯತ್ನ ಪಟ್ವಿ, ಆದರೆ ತಾಂಡವ್ನ ಮಾತನ್ನ ಕೇಳಲಿಲ್ಲ, ಅದರಿಂದ ನಾವೇನು ಮಾಡೋಕ್ಕಾಗತ್ತಾ, ನಮ್ಮಿಂದ ಎಷ್ಟು ಸಾಧ್ಯ ಆಗ್ಬೋದು ಅಷ್ಟು ಭಾಗ್ಯ ಜೊತೆ ನಿಂತಿದ್ವಿ ಅಂತ ಕೂಡ ಧರ್ಮ ಅಂಕಲ್ ಹೇಳ್ತಾರೆ. ನೀವು ಸಮಾಧಾನ ಮಾಡ್ಕೋ ಅಂತ ಹೇಳಿ ಕುಸುಮವ್ರನ್ನ ಸಮಾಧಾನ ಮಾಡ್ತಿದ್ದಾರೆ. ಇಲ್ಲ, ನಮ್ಗೆ ಗೊತ್ತಿರಬೇಕಿತ್ತು, ನಾವೇ ಸೋತು ಹೋಗಿದ್ದೀವಿ ಅಂಥದ್ರಲ್ಲಿ ನಮ್ಗೇನಿತ್ತು ರೈಟ್ಸ್ ಪೂಜಾ ಮದುವೆ ವಿಷಯದಲ್ಲಿ ತಲೆ ಹಾಕೋದಕ್ಕೆ? ಅವರಪ್ಪ ಅಮ್ಮಂಗೂ ಕೂಡ ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ, ಅವರು ಕೂಡ ತುಂಬ ಜೀವನನ ನೋಡಿದ್ದಾರೆ, ಅವರೇ ಅವ್ರ ಮಗಳ ಬಗ್ಗೆ ತೀರ್ಮಾನ ಮಾಡ್ತಿದ್ರು, ತಲೆ ಹಾಕಿದ್ದು ನಮ್ಮದೇ ತಪ್ಪು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ ಕುಸುಮ. ತದನಂತರ ಕುಸುಮವ್ರನ್ನ ಸಮಾಧಾನ ಮಾಡಿ ಮಲ್ಕು ಅಂತ ಹೇಳಿ ಹೊರಗಡೆ ಬಂದು ಕುಸುಮನ ಈ ರೀತಿ ನೋಡೋಕ್ಕಾಗ್ತಿಲ್ಲ, ಅವಳು ಬೈಕೊಂಡು ಎಲ್ರಿಗೂ ಓಡಾಡ್ತಾ ಇದ್ರೇನೆ ಚಂದ ಅಂತ ಅನ್ಕೋತಿರ್ತಾರೆ. ಅಷ್ಟ್ರಲ್ಲಿ ಭಾಗ್ಯ ಬಂದು ಅತ್ತೆ ಹೇಗಿದ್ದಾರೆ ಅಂದಾಗ ಅವಳನ್ನ ನೋಡೋಕ್ಕಾಗ್ತಿಲ್ಲ ಅಮ್ಮ, ತುಂಬ ನೊಂದ್ಕೊಂಡಿದ್ದಾಳೆ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಭಾಗ್ಯಗೆ ಪೂಜಾ ಕಾಲ್ ಮಾಡಿದ್ದ, ಅಕ್ಕ ಅಪ್ಪ ಯಾವುದೇ ಕಾರಣಕ್ಕೂ ಮದುವೆ ಬೇಡ ಅಂತಿದ್ದಾರೆ, ನನ್ನಿಂದ ಕಿಶನ್ನ ಬಿಟ್ಟು ಬದುಕೋಕ, ನಿನ್ನಿಂದ ಮಾತ್ರ ಈ ಮದುವೆನ ನಡೆಸೋದಕ್ಕೆ ಅಪ್ಪನ ಒಪ್ಸೋದಕ್ಕೆ ಸಾಧ್ಯ, ನೀನೇ ಏನಾದರೂ ಮಾಡಬೇಕು ಅಂತ ಹೇಳಿ ಫೋನ್ ಮಾಡಿ ಕಟ್ ಮಾಡ್ತಾರೆ. ನಂತರ ಪೂಜಾ ತಂದೆ ಪೂಜಾ ಹತ್ರ ಬಂದು, ದಯವಿಟ್ಟು ಮಗಳ ನನಗೆ ಕ್ಷಮಿಸ್ಬಿಡು, ನಂಗೆ ಅರ್ಥ ಆಗುತ್ತೆ ನನ್ನ ನಿರ್ಧಾರದಿಂದ ನಿಂಗೆ ಬೇಜಾರಾಗಿದೆ ಅಂತ, ಆದರೆ ನಾನು ನಿನ್ನ ಒಳ್ಳೇದಕ್ಕೇ ಈ ತೀರ್ಮಾನ ತಗೋತಿರೋದು ಅಂತಿದ್ದಾರೆ. ಅಲ್ಲಿ ಸುನಂದವ್ರು ಬಂದು ಹೇಳಿದರು ನನ್ನ ಡಿಸಿಷನ್ನೇ ಫೈನಲ್ ಅಂತ ಹೊರಟ್ಬಿಡ್ತಾರೆ. ಈ ಕಡೆ ಪೂಜಾನ ಅಮ್ಮ ಸುನಂದ ಸಮಾಧಾನ ಮಾಡ್ತಿದ್ರೆ, ಇತ್ತ ಕಡೆ ಮೀನಾಕ್ಷಿ ಅವರು ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡಿಬಾರ್ದು ಅಂತ ಯೋಚನೆ ಮಾಡ್ತಿದ್ರೆ, ಅಲ್ಲಿ ಅವರ ಅಣ್ಣ ಅಂದರೆ ಕಾಮತ್ ಸರ್ ಆಲ್ರೆಡಿ ಮದುವೆ ಪ್ರಿಪ್ರೇಷನ್ ಮಾಡೋದಕ್ಕೋಸ್ಕರ ಮೀಟಿಂಗ್ನ ಪ್ರೀಪೋನ್ ಮಾಡಿಕೊಂಡು ಮೀಟಿಂಗ್ನಲ್ಲಿ ಬ್ಯುಸಿ ಇದ್ದಾರೆ. ಈ ಒಂದು ವಿಷಯ ಮಹಿತಾ ಇಂದ ಮೀನಾಕ್ಷಿಗೆ ಗೊತ್ತಾಗಿದೆ ತಡ ಇಲ್ಲ. ಅವನಿಗೆ ಹಠ ಅಂದರೆ ಅವನ ತಂಗಿ ನಾನು, ಅವನಿಗಿಂತ ಜಾಸ್ತಿ ಹಠ ಇರತ್ತೆ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯುವುದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಉಪವಾಸದ ಧರಣಿಯನ್ನು ಕೂತಿದ್ದಾರೆ. ಅಣ್ಣ ಈ ಮದುವೆಗೆ ಮದುವೆನ ಮುಹೂರ್ತ ಹಾಕೋ ತನಕ ಯಾವುದೇ ಕಾರಣಕ್ಕೂ ಕೂಡ ನಾನು ಊಟ ತಿಂಡಿ ತೊಟ್ಟು ನೀರನ್ನು ಕೂಡ ಕುಡಿಯೋದಿಲ್ಲ ಅಂತಿದ್ದಾರೆ. ಆದೀಶ್ವರ ಅಪ್ಪನ ಒಪ್ಸೋಣ ಅಂತ, ನೀವು ಯಾಕೆಂದ ಡೆಸಿಷನ್ ತಗೋತಿದ್ದೀರಾ ಅಂತಿದ್ರು. ಇಲ್ಲ ಅಣ್ಣ ಈ ಮದುವೆನ ಕ್ಯಾನ್ಸಲ್ ಮಾಡಲೇಬೇಕು, ಅಲ್ಲಿ ತನಕ ನಾನು ಏನನ್ನ ಕೂಡ ತಗೊಳ್ಳೋಲ್ಲ ಅಂತ ಹೇಳಿ ಹಠಕ್ಕೆ ಬಿದ್ದಿದ್ದಾರೆ. ಅತ್ತ ಕಡೆ ಭಾಗ್ಯ ಕೂಡ ಅತ್ತ ಕಡೆ ತಂಗಿ ಆಡ್ತಿರೋ ಮಾತುಗಳು, ಕಿಶನ್ ಬಂದು ಅವ್ರ ತಂಗಿನ ಎಷ್ಟು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದ್ದು, ಪೂಜಾನ ಕೇರ್ ಮಾಡಿದ ರೀತಿ, ಜೊತೆಗೆ ಆದೀಶ್ವರ್ ಮತ್ತು ಮೀನಾಕ್ಷಿ ಆಡಿದ ಮಾತುಗಳು, ಯಾವುದೇ ಕಾರಣಕ್ಕೂ ಎಂಗೇಜ್ಮೆಂಟ್ ಮುಗ್ದಿರ್ಬೋದು ಬಟ್ ಮದುವೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ ಅಂತ ಆದೀಶ್ವರಿ ಹೇಳಿದ್ದು. ಮೀನಾಕ್ಷಿ ಅವರು ಬಂದದ ಇಲ್ಲಿ ಭಾಗ್ಯನ ನೀನೇನ ಗಂಡ ಬಿಟ್ಟಿರೋಳು, ನೀನೇನ ಡಿವೋರ್ಸಿ ಅಂತ ಮಾತನಾಡಿದ ಮಾತುಗಳು, ಜೊತೆಗೆ ಕಾಮತ್ ಅವರು ಪ್ರೀತಿಯಿಂದ ಮದುವೆ ಬಗ್ಗೆ ನಿಶ್ಚಿತಾರ್ಥವನ್ನು ಬಗ್ಗೆ ಮಾತನಾಡಿದ ಮಾತುಗಳು, ಜೊತೆಗೆ ನಮ್ಮನ್ನು ನಂಬಿ ಪೂಜಾನ ನಮ್ಮನೆ ಕಳಿಸಿ ಅಂತ ಹೇಳಿದ್ದು. ಆ ಕಡೆ ಕನ್ನಿಕಾ ಇದು ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿದ್ದಾರೆ. ಏನು ಮಾಡಬೇಕು ಅಂತ ತೋಚದೆ ಇಲ್ಲಿ ಭಾಗ್ಯ ಕಂಗಾಲಾಗಿದ್ದಾರೆ. ಆ ಕಡೆ ಕಿಶನ್, ಈ ಕಡೆ ಪೂಜಾ ಇಬ್ಬರು ಕೂಡ ತುಂಬಾ ಸಂಕಟ ಪಡ್ತಿದ್ದಾರೆ. ಎಂಗೇಜ್ಮೆಂಟ್ ಏನೋ ಆಯಿತು, ಆದರೆ ಮದುವೆ ಆಗಬೇಕು ಅನ್ನೋಷ್ಟರಲ್ಲಿ ಸಾಕಷ್ಟು ಅಡೆತಡೆಗಳು, ಎರಡು ಮನೆಯಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಮದುವೆ ಬೇಡ ಅನ್ನೋ ಮಾತುಗಳು, ಮದುವೆ ಮುರಿದೇ ಹೋಗುತ್ತೆ ಅಂತಕ್ಕಂಥ ಸಿಚುವೇಶನ್ಸ್ಗಳು, ಈ ಎಲ್ಲದರ ನಡುವೆ ಇಲ್ಲಿ ಕಿಶನ್ ಮತ್ತು ಪೂಜಾ ಒಂದಾಗ್ತಾರ? ಭಾಗ್ಯ ಅವರಿಬ್ಬರನ್ನ ಒಂದು ಮಾಡೋಕೆ ಯಾವ ಸ್ಟೆಪ್ಪನ್ನ ತಗೋಬಹುದು? ಇತ್ತ ಕಡೆ ಮೀನಾಕ್ಷಿ ಅವ್ರನ್ನ ಬಗ್ಗ ಬಡಿಯೋಕೆ ಮುಂದಾಗ್ತಾಳ ಭಾಗ್ಯ, ಮದುವೆಗೆ ಒಪ್ಪಿಸ್ತಾಳ. ಇದರ ನಡುವೆ ತಾಂಡವ್ ಏನು ಕಿತಾಪತಿ ಮಾಡಲಿಕ್ಕೆ ಎಂಟ್ರಿ ಕೊಡ್ತಾರೆ, ಯಾವ ರೀತಿಯಲ್ಲಿ ಮದುವೆನ ನಿಲ್ಸೋಕೆ ಪ್ರಯತ್ನ ಪಡ್ತಾರೆ, ಏನಾಗ್ಬೋದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ.